ಸರ್, ಇವತ್ತು ನಾಲ್ಕನೇ ಅವಧಿ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಪ್ರತಿ ವರ್ಷದಂತೆ ಮೇಯರು ಆಗಿರ್ಬೋದು, ಉಪ ಡೆಪ್ಟಿ ಮೇಯರ್ ಆಗಿರ್ಬೋದು, ಅದ್ರ ಜೊತೆ ಸಭಾನಾಯಕರಾಗಿರ್ಬೋದು, ಅದೇ ರೀತಿ ವಿರೋಧ ಪಕ್ಷದ ನಾಯಕರು ಕೂಡ ನಾನು ಇವತ್ತು ಆಯ್ಕೆ ಆಗಿದ್ದೀನಿ. ಇವತ್ತು ಆಫೀಸ್ ಪೂಜೆ ಇವತ್ತು ಆಫೀಸ್ ಪೂಜೆಯನ್ನು ಮಾಡಿದ್ದೀವಿ. ನಿಜಕ್ಕೂ ಇವತ್ತು ನಮ್ಮ ಮಾಧ್ಯಮ ಸ್ನೇಹಿತರು ಕೇಳಿದಾಗೆ ಇವತ್ತು ಹುಬ್ಬಳ್ಳಿಯಲ್ಲಿ ಸಾಕಷ್ಟು ಹಲವಾರುಗಳ ಸಮಸ್ಯೆಗಳು ಇದ್ದರೂ ಕೂಡ ಯಾವುದೂ ಕೂಡ ಧ್ವನಿ ಎತ್ತುವ ಮೂಲಕ ಆಗಿದೆ. ಆದರೆ ಇನ್ನೂ ಹೆಚ್ಚಿಗೆ ಆಗುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಇಡೀ Hubli ಧಾರವಾಡದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯ್ತು ಅವಕಾಶ ಕೊಟ್ಟು ಬಿ ಜೆ ಪಿದವ್ರಿಗೆ ಅಧಿಕಾರದಲ್ಲಿ ಇದ್ದು ಇಪ್ಪತ್ತೈದು ವರ್ಷ ಮೇಯರ್ ಸ್ಥಾನ ಅವರೇ ಮಾಡ್ಕೊಂಡು ಬರ್ತಿದ್ದಾರೆ. ಒಂದು ಅವರಲ್ಲಿ ಪ್ರಭಾವಿ ಇರುವಂಥ ಕಾರ್ಪೊರೇಟರ್ಸ್ ಕೂಡ ಅವರೇ ಆಡಳಿತ ಮಾಡುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾರು ಮೇಯರ್ ಆಗಾಕತ್ತಾರೆ, ಯಾರು ಉಪ ಮೇಯರ್ ಆಗಾಕತ್ತಾರೆ, ಅವ್ರದ್ದೇ ವಾರ್ಡ್ ಅಭಿವೃದ್ಧಿ ಮಾಡಿಸುವಂಥ ಕೆಲಸವನ್ನು ಬಿಟ್ಟರೆ Hubli ಸರೌಂಡಿಂಗ್ ಇರುವಂಥ ಸುಂದರೀಕರಣ ಬಗ್ಗೆ ಆಗಿರ್ಬೋದು, ಈ ರೋಡಿನ ತೆಗ್ಗಿನ ಮುಚ್ಚುವಂಥ ಕೆಲಸನೂ ಆಗಿರ್ಬೋದು, ಯಾವುದು ಕೂಡ ಇವತ್ತರೆಗೂ ನೋಡ್ತಾ ಇಲ್ಲ. ಇಡೀ Hubli ವಾತಾವರಣ ಧೂಳದ ವಾತಾವರಣ ಆಗಿ ಅಂತ ನೋಡ್ತಾ ಇದ್ದೀವಿ. ಇವತ್ತು ಇಪ್ಪತ್ತೈದು ವರ್ಷ ಅವರಿಗೆ ಆಡಳಿತ ಕೊಟ್ಟರು ಕೂಡ ಇವತ್ತು ಯಾವುದೂ ಕೂಡ ವಿಫಲ ಆಗಿದ್ದಾರೆ ಅಭಿವೃದ್ಧಿ ಮಾಡಲಿಕ್ಕೆ. ಇಡೀ Hubli ಧಾರವಾಡದಲ್ಲಿ ಧಾರವಾಡದಲ್ಲಿ ಭಾಗದಲ್ಲಿನೂ ಕೂಡ ನಾವು ಎಲ್ಲೇನೂ ಸರ್ಕಲ್ನ ನೋಡ್ಬೋದು, ಯಾವುದೂ ಕೂಡ ಅಂಥ ಸುಂದರಣೆ ಸುಂದರೀಕರಣಕ್ಕೆ ಒತ್ತು ಕೊಟ್ಟಂಥ ವಿಷಯ ಇಲ್ಲ. ಅದ್ರ ಜೊತೆ Hubli ಕೂಡ ನಮ್ಮ ಚೆನ್ನಮ್ಮ ಸರ್ಕಲ್ ಯಾದಿಯಾಗಿ ಸಾಕಷ್ಟು ಸರ್ಕಲ್ಗಳನ್ನು ಕೂಡ ಯಾವ್ದು ಯಾವುದನ್ನು ಕೂಡ ಮಾಡಿಲ್ಲ. ನಮ್ಮ ಬರುವಂಥ ಫಿಫ್ಟೀನ್ ಫೈನಾನ್ಸ್ ಆಗಿರ್ಬೋದು, ಎಸ್ ಎಫ್ ಸಿ ಅನುದಾನ ಪ್ರತಿ ವರ್ಷದಲ್ಲಿ ಎರಡು ಬಾರಿ ಬರುವಂಥ ಅನುದಾನ ಅದು ಮೇಜರಾಗಿ ತಮ್ಮ ಮೇರಿದ್ದಾಗ, ಉಪ ಡೆಪ್ಟಿ ಮೇರಿದ್ದಾಗ ಅವ್ರದ್ದೇ ವಾರ್ಡಿಗೆ ಸೀಮಿತವಾಗಿ ಹಾಕ್ಕೊಂಡು ಆ ನಂತರ Hubli ಕಡೆ ಯಾವುದು ಕೂಡ ಲಕ್ಷ್ಯ ನೋಡುವಂಥ ಇವತ್ತು ನೋಡ್ತಾ ಇಲ್ಲ. ಇವತ್ತು ಈ Hubli ಭಾಗಕ್ಕೆ ಬರುವಂಥ ಸರೌಂಡಿಂಗ್ ನಮ್ಮ ವಿಲೇಜ್ ಏರಿಯಾಲಿಂದ ಬರುವಂಥ ಗದಗ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಅಣ್ಣಿಗೇರಿ ಆಗಿರ್ಬೋದು, ಸಣ್ಣ ಸಣ್ಣ ತಾಲೂಕು ಮಟ್ಟದಲ್ಲಿ ಜನ ಬಂದರೂ ಕೂಡ ಇಲ್ಲಿ ಅವ್ರಿಗೆ ಯೂರಿನ್ ಹೋಗಲಿಕ್ಕೆ ರಿಸರ್ಚ್ ಮಾಡಲಿಕ್ಕಂತೂ ಕೂಡ ಇಲ್ಲಿ ಅವಕಾಶ ಕೊಡ್ಲಾರಂತ ಇವತ್ತು ನಮ್ಮ ಆಡಳಿತ ನಾವು ಮಹಾನಗರ ಪಾಲಿಕೆಯಲ್ಲಿ ನೋಡ್ತಾ ಇದ್ದೀವಿ. ನಿಜಕ್ಕೂ ಇವತ್ತು ಇಷ್ಟು ಬೇಸರ ಆಗುತ್ತೆ. ಇವತ್ತು ಇಡೀ ನಮ್ಮ Hubli ಧಾರವಾಡದ ಎರಡನೇ ರಾಜಧಾನಿ ಮಹಾನಗರ ಪಾಲಿಕೆ ನಮ್ಮದು. ಇಲ್ಲಿ ಇಷ್ಟು ಅನುದಾನ ನಮ್ಮಲ್ಲೇ ಇರುವಂಥದ್ದು ಸಾ ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ನಾವು ಬಜೆಟ್, ನೂರಾರು ಕೋಟಿ ರೂಪಾಯಿ ಬಜೆಟನ್ನು ಮಂಡನೆ ಮಾಡ್ತೀವಿ. ಇವತ್ತು ಜನರಿಗೆ ಒಂದು ಶೌಚಾಲಯ ಕೊಡಲಾರಂಥ ಪರಿಸ್ಥಿತಿಯಲ್ಲಿ ನಾವು Hubli ಧಾರವಾಡದಲ್ಲಿ ಇದ್ದೀವಿ. ನಿಜಕ್ಕೂ ಮುಂದೆ ಬರುವಂಥ ದಿನಗಳಲ್ಲಿ ಇವರು ಮಾಡುವಂಥ ಇದೇ ರೀತಿ ಮೇ ಉಪಮೇ ಉಪಮಹಾಪೌರರು ಹಾಗೂ ಇದೇ ರೀತಿ ಅವರು ಧೋರಣೆಯನ್ನು ತೋರಿಸಿದ್ರೆ, ಇದೇ ಇದು ಇಪ್ಪತ್ತೈದು ವರ್ಷ ನಡೆದಿದೆ, ಇದು ಇಪ್ಪತ್ತಾರನೇ ವರ್ಷ ಇದೇ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ ನಿಜಕ್ಕೂ ಹೇಳ್ತಾ ಇದ್ದೀನಿ, ನಾ ವಿರೋಧ ಪಕ್ಷ ನಾಯಕ ಆಗಿ ಕುಂತಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೆ ಉತ್ತರವನ್ನು ಕೊಡೋ ಮುಖಾಂತರ, ನಿಮ್ಮ ಪ್ರತಿಯೊಂದು ಉತ್ತರವನ್ನು ಜೊತೆ ಹೋರಾಟ ಮಾಡುವ ಮುಖಾಂತರ ನೀವು ಕೆಲಸ ಮಾಡುವಂಥ, ಬರೀ ಟರಾವ್ ಮಾಡುವಂಥದ್ದು ಎಲ್ಲಿ ಕೆಲಸ ಮಾಡಿದ್ರೆ ಇಷ್ಟು ದಿನ ಟರಾವ್ ಮಾಡಿ ಏನೇನು ಮಾಡ್ಕೋಬೇಕು ಮಾಡ್ತಿದ್ರಿ. ಆದರೆ ಟ ತಮ್ಮ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ, ಈ ಟರಾವು ನೀವೇನು ಮಾಡ್ತಾ ಇದ್ರಲ್ಲ, ಟರಾವ್ ಮಾಡಿದ್ರೆ ಅದು ಕಮಿಷ್ನರವರು ಸರ್ಕಾರ ಕಳಿಸ್ಬೇಕು, ಅದು ಎಲ್ಲಿ ನಾವು ತಡೆ ಕಟ್ಟಬೇಕು ಅನ್ನೋಂಥ ಮಾಡ್ತೀವಿ. ಅದ್ರ ಜೊತೆ ಸಂಪೂರ್ಣವಾದಂಥ ನಮ್ಮ ಜೊತೆ ವಿಶ್ವಾಸಕ್ಕೆ ತೊಗೊಂಡು Hubli ಅಭಿವೃದ್ಧಿ ಬಗ್ಗೆ ಏನಾದರೂ ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೊತೆ ನಾವು ಸ ಅಭಿವೃದ್ಧಿಗೆ ಕೈ ಜೋಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಈಗ ನಿಮ್ಮಲ್ಲೇ ಎರಡು ಮೂರು ಟೀಮ್ ಅದಾವ. ಕಾಂಗ್ರೆಸ್ ಇರುವಂಥ ಕಾಂಗ್ರೆಸ್ನಾಗ ಎರಡು ಮೂರು ಟೀಮ್ ಅದಾವ. ನೀವು ಒಂದು ಟೀಮ್ಲಿಂದ ಆಯ್ಕೆ ಆಗಿ ಬಂದಿರಿ, ಮತ್ತೊಂದು ಟೀಮ್ದವ್ರು ನೀವು ಕಮಿಷನ್ ಮ್ಯಾಗ ಏನಾರ ವಿರೋಧ ಮಾಡಕ್ಕೆ ಹೋದ್ರೆ ನಿಮ್ಮಲ್ಲಿ ವಿರೋಧ ಮಾಡ್ತಾರೆ. ಈಗ ಹಿಂದೆ ಹಾಕೊಂತ ಬಂದಿದ್ದು ಅದ ಸರ್ವ ಸದಸ್ಯ ಸಭೆ ಒಳಗೆ ನಿಮ್ದೇನು ದಮ್ಮ ಇರಂಗಿಲ್ಲ. ನಾಮಕೆ ವಸ್ತೆ ದೈ ಧಿಕ್ಕಾರ ಅಂತೇಳಿ ಬಿಟ್ರೆ ಮ್ಯಾ ಒಳಗಿಂದ ಒಳಗೆ ಎಲ್ಲರೂ ಎಪ್ ಎಂಬತ್ತೆರಡು ಮಂದಿನೂ ಒಂದೇ ಮನಿ ಮೆಂಬರ್ ಗತೆ ಇರ್ತೀರಿ ನೀವು.
ಸರಿ, ಸರ್ ಏನಾಗಿದೆ ರೀ, ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಂಬತ್ತೆರಡು, ನಮ್ಮ ನಾಮಿನೇಟೆಡ್ ಕೂಡಿ ಐದು ಜನ ಕೂಡಿ ಎಂಬತ್ತೇಳು ಜನ ಮಹಾನಗರ ಪಾಲಿಕೆ ಸದಸ್ಯರು.
ತೋರ್ಸೋದು ಒಂದೇ ಆ್ಯಕ್ಷನಲ್ಲಿ.
ನೋಡಿ, ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ನಮ್ಮ ಒಡನಾಟ ಇರ್ಬೋದು, ಆ ಸಕ ಅದು ಇರ್ಬೋದು ಒಂದು ಕಡೆ. ಆದರೆ ವಿಷಯ ಬಂದಾಗ, Hubli ಧಾರವಾಡ ಅಭಿವೃದ್ಧಿ ಕೆಲ್ ಕೆಲಸ ಬಂದಾಗ ಅವು.